ಪಂಚಾಯಿತಿಯಲ್ಲಿ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಸಾರ್ವಜನಿಕರಲ್ಲಿ ಸಮನ್ವಯತೆ ಇದ್ದರೆ ಮಾತ್ರ ಆ ಗ್ರಾಮ ಪಂಚಾಯಿತಿಗಳು ಬಹಳ ಉತ್ತಮವಾಗಿ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಇರ್ತದೆ. ಸೊ ಅಂಥ ಒಂದು ಈ ಈ ವಾತಾವರಣ ಇಲ್ಲಿ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೋಸ್ಕರನೇ ಸುಮಾರು ಎಲ್ಲ ಯೋಜನೆಗಳಲ್ಲೂ ಕೂಡ ಒಂದು ಶೇಕಡ ನೂರಕ್ಕೆ ನೂರರಷ್ಟು ಪ್ರಗತಿಯನ್ನು ಸಾಧಿಸಿ ಈ ಒಂದು ಪಂಚಾಯಿತಿ ಮುಂದುವರಿತಾ ಇದೆ. ಆ, ಸುಮಾರು ನಾನು ಈ
ಚುನಾಯಿತನಾದ ನಂತರ ಹಲವಾರು ಮನೆಗಳು ನಮ್ಗೆ ಬಂದಂಥ ಸಂದರ್ಭದಲ್ಲಿ ಅದನ್ನ ಸಾರ್ವಜನಿಕರಿಗೆ ವಿತರಣೆ ಮಾಡುವಂಥದ್ದಿದೆ. ನಾವೊಂದು ವಿಶೇಷವಾಗಿ ಒಂದು ಸಭೆಯನ್ನ ಮಾಡಿ ಎಲ್ಲ ಫಲಾನುಭವಿಗಳನ್ನ ಕರೆಸಿ ಅವರಿಗೆ ಆದೇಶ ಪತ್ರವನ್ನ ಕೊಡಿಸ್ಬೇಕು ಅಂತೇಳಿ ನಾವು ಅನ್ಕೊಂಡು ಕಳೆದ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ್ವಿ. ಅದರಂತೆ ತಮ್ಮೆಲ್ಲರೂ ಕೂಡ ಈ ಸಭಾಂಗಣಕ್ಕೆ ಕರೆಸಿದ್ದೇವೆ. ನಾವು ಈಗೇನು ಆದೇಶ ಪತ್ರಗಳನ್ನ ಕೊಡ್ತಾ ಇದ್ದೇವೆ, ತಾವು ಅದನ್ನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಅಚ್ಚುಕಟ್ಟಾದಂಥ ಮನೆಯನ್ನ ಕಟ್ಕೊಳ್ಬೇಕು ಅಂತಕ್ಕಂಥ ನಿಶ್ಚಯದಲ್ಲಿ ಇವತ್ತು ಈ ಸಭೆಯನ್ನ ಮಾಡಿದ್ದೇವೆ.
ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ನಮ್ಮ ಕೃಷ್ಣರಾಜ್ ಸರ್ ಅವರು, ಉಪಕಾರ್ಯದರ್ಶಿಗಳು, ಮೈಸೂರು ಜಿಲ್ಲಾ ಪಂಚಾಯತ್, ಇವರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇನೆ. ಹಾಗೂ ನಮ್ಮ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಧರಣೇಶ್ ಸರ್ ಅವರು, ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ನೋಡಲ್ ಅಧಿಕಾರಿಯವರು ಹಾಗೂ ಮನ್ರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರು ಶ್ರೀಯುತ ರಘುನಾಥ್ ಸರ್ ಅವರು, ಅವ್ರಿಗೂ ಕೂಡ ಧ- ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ನಮ್ಮ ಸ್ಥಾಯಿ ಸಮಿತಿ.